ಅಲ್ವಾ ಅಂತಂದ್ರೆ ಖಂಡಿತ ಬೇಕಾದಷ್ಟು ಮಾಡೆಲ್ಸ್ ಇದಾವೆ. ಅದಕ್ಕೆ ನನಗೆ ಬಹಳ ಮುಖ್ಯವಾಗಿ ರಾಜಕಾರಣ ಇದೆಲ್ಲದಕ್ಕೂ ಬಹಳ ದೊಡ್ಡ ಮುಲಾಮು ಔಷಧಿ ಅಂತಲೇ ನನಗೆ ಯಾವಾಗಲೂ ಅನ್ಸುವಂಥದ್ದು. ಆ ರಾಜಕಾರಣಕ್ಕೆ ಏನು ಇರಬೇಕು? ಸಾಂಸ್ಕೃತಿಕ ಆಯಾಮ ಇರಬೇಕು, ಪದ್ಯ ಓದಂಗಿರ್ಬೇಕು, ಹಾಡು ಕೇಳಂಗಿರ್ಬೇಕು, ಕನಿಷ್ಠ ಹಾಡು ಹೇಳಂಗಿದ್ರೆ ಅದಕ್ಕಿಂತ ಅದ್ಭುತ ಯಾವುದೂ ಇಲ್ಲ. ರಾಜರುಗಳೆಲ್ಲ ಹಾಡು ಕೇಳ್ತಾ ಇದ್ರು, ಮ್ಯೂಸಿಕ್ಕು, ಲಿಟ್ರೇಚರು ಇದೆಲ್ಲ ಇತ್ತು. ಇವ್ರಿಗೆ ಏನು ಬಂದಿದೆ ದೊಡ್ಡ ರೋಗ? ಅದರಿಂದ ದೂರ ಆದಂಗೆ ಆದಂಗೆ ನಮ್ಮ ರಾಜಕಾರಣ ಈ ಸ್ಥಿತಿಗೆ ಬರುತ್ತೆ. ಏನನ್ನು ಬೇಕಾದ್ರೂ ಡಿಫೆಂಡ್ ಮಾಡ್ಕೋಣ ಅಂತ ಕಾಲಘಟ್ಟದೊಳಗಡೆ ಬಂದ್ಬಿಡುತ್ತೆ. ಇದ್ಯಾ ನಾವೀಗ ನಾವು ಬಹಳ ದೊಡ್ಡ ಚಾಲೆಂಜ್ ಇದು. ಡೆಮಾಕ್ರಸಿ ಎಪ್ಪತ್ತೈದು ವರ್ಷಕ್ಕೆ ನರಳ್ತಾ ಇದೆ. ಎಪ್ಪತ್ತೈದು ವರ್ಷಕ್ಕೆ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಬರೀ ಎಪ್ಪತ್ತೈದು ವರ್ಷ. ಇಷ್ಟಕ್ಕೆ ಅದು ಏಟು ತಿಂತ ಇದೆ. ಹನ್ನೊಂದು ಪರ್ಸೆಂಟ್ ಡೆಮಾಕ್ರಸಿ ಅಂತ ಹೇಳ್ತೀನಿ ನಾನು. ಹನ್ನೊಂದು ಪರ್ಸೆಂಟ್ ಮಾತ್ರ. We have achieved only eleven percent of democracy. Eighty nine ಇನ್ನು yet to be achieved. Education ನೋಡಿದ್ರೆ ಹಂಗಿದೆ, ಹಾಡುಗಳು ಕಳೆದೋಗ್ತಾ ಇದ್ದಾವೆ, ಗುನುಗುಗಳಿಲ್ಲ, ಹಳ್ಳಿಗಾಡಿನ ಪ್ರದೇಶದೊಳಗಡೆ ನಾಟಕಗಳಿಲ್ಲ, ಗುನುಗುಗಳಿಲ್ಲ, ಶಿಳ್ಳೆ.